Audio Jungle.
Congress ಮುಖಂಡರಿಗೆ ನಾವು ಏನು ಹೇಳಲಿಕ್ಕೆ ಬಯಸ್ತೀವಿ ಅಂದ್ರೆ, ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರು ತನ್ನ ವಿದ್ಯಾರ್ಥಿ ಕಾಂಗ್ರೆಸ್ನಿಂದ ಪಕ್ಷಕ್ಕೆ ಭಯಂಕರ ದುಡ್ದಾರ. ಆ ಮಾನ್ಯರು ಆ ಆ ಆ ಪಕ್ಷಕ್ಕೆ ನಿಷ್ಠಾವಂತ ದುಡ್ದವ್ರಿಗೆ ಅವಕಾಶ ಸಿಗಲಿ ಅಂತ ಕೇಳ್ಕೊತೀನಿ. ಯಾಕಂದ್ರೆ ಈಗ ಈ ಮಾತು ಕೇಳ್ತೀವಿ ಅಂದ್ರೆ, ಪುಟ್ಟ ಹೋರಾಟಗಾರ ಅದು ಕಾಂಗ್ರೆಸ್ ಪಕ್ಷದ ಬಗ್ಗೆ ಅಂತಂದ್ರೆ ಅದು ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರು, ಡಿ.ಕೆ. ಬ್ರದರ್ಸ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ಒಂಬತ್ತು ಬೇರೆ ಗೆದ್ದಂಥ, ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಒಂಬತ್ತು ಸಲ ಗೆದ್ದಂಥ ಅದು ಯಾರ ಐತಂದ್ರೆ, ಒಂದನೇದ್ದು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಸೆಕೆಂಡ್ ಡಿ.ಕೆ. ಶಿವಕುಮಾರ್ ಸಾಹೇಬರು. ಆ ಪಕ್ಷಕ್ಕೆ ಸೇವೆ ಸಲ್ಲಿಸಿದಂಥ, ತನ್ನ ತನು ಮನ ಎಲ್ಲ ತ್ಯಾಗ ಮಾಡಿ ಅಮಿತ್ ಶಾ ಅವ್ರ ಹೊಡೆತಕ್ಕ, ಮೋದಿ ಅವ್ರ ಹೊಡೆತಕ್ಕ, IT, ED ಹೊಡೆತಕ್ಕ ಏನಾರ ಗಟ್ಟಿಯಾಗಿ ನಿಂತಂಥವ್ರು ಯಾರ ಕಾಂಗ್ರೆಸ್ ಪಕ್ಷಕ್ಕೆ ನಿಂತ್ಕೊಂಡಾರಂದ್ರ ಅದು ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರು. ಪಕ್ಷ ಯಾವ್ದಾರ ಬಾಯಿ ಎಲೆಕ್ಷನ್ಕಿದ್ರ, ಯಾವ್ದಾರ ಏನಾರ ಇದ್ದಂದ್ರೆ, ನೀವು ಹೋಗಪ್ಪ ಡಿ.ಕೆ. ಶಿವಕುಮಾರ್ ಸಾಹೇಬ್ರೆ, ಅಲ್ಲಿ ಹೋಗಿ ಅದನ್ನು ಗೆಲ್ಲಿಸ್ಕೊಂಬಾ ಅಂತ ಹೇಳ್ತೀರಿ. ಮುಖ್ಯಮಂತ್ರಿ ಮಾಡಕ್ಕೆ ಯಾಕೆ ತಯಾರಿಲ್ಲ ಅವ್ರನ್ನ? ಮುಖ್ಯಮಂತ್ರಿ ಯಾಕೆ ಮಾಡಬಾರ್ದ್ರಿ ಅವ್ರನ್ನ? ಹಾಂ, ಅವ್ರೇನು ಕಮ್ಮಾಗ್ಯಾರ? ಹಾಂ, ಅವ್ರೇನು ನಿನ್ನೆ ಮೊನ್ನೆ ಬಂದವರ ಪಾರ್ಟಿಗೆ? ಯಾವತ್ತೂ ಪಕ್ಷಕ್ಕೆ ಹುಟ್ಟಿದವರು, ಪಕ್ಷಕ್ಕೆ ತಮ್ಮ ಜೀವನವನ್ನು ತ್ಯಾಗ ಮಾಡ್ಯಾರ. ಅವ್ರನ್ನ ಪಕ್ಷದಿಂದ ಮುಖ್ಯಮಂತ್ರಿ ಮಾಡಂತ ನಾವು ಕೇಳ್ಕೊಂತೇವೆ.